ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ಸ್ವಯಂವರವನ್ನು ಮುಗಿಸಿಕೊಂಡು ಹಿಂದಿರುಗುತ್ತಿದ್ದ ದುರ್ಯೋಧನ, ಕರ್ಣ, ದುಶ್ಯಾಸನ, ಶಕುನಿ ಇನ್ನೂ ಮುಂತಾದ ರಾಜರುಗಳಿಗೆ ಗೂಢಚಾರರಿಂದ ಅಲ್ಲಿ ಸ್ವಯಂವರದಲ್ಲಿ ಬಿಲ್ಲನ್ನು ಬಗ್ಗಿಸಿದವನು ಅರ್ಜುನ, ಲಕ್ಷ್ಯವನ್ನು ಭೇದಿಸಿದವನು ಅರ್ಜುನ, ಪಾಂಡವರನ್ನು ದ್ರೌಪದಿ ವರಿಸಿದಳು. ಅಲ್ಲಿ ಮಹಾಬಲಶಾಲಿಯಾದ ಭೀಮನೇ ಶಲ್ಯನನ್ನು ಮೇಲೆತ್ತಿ ತಿರುಗಿಸಿದವನು ಮತ್ತು ಮರವನ್ನು ಹಿಡಿದು ಶಾಂತನಾಗಿ ಎಲ್ಲರನ್ನೂ ಸದೆ ಬಡಿದವನೇ ಭೀಮ ಎನ್ನುವ ವಿಚಾರ ತಿಳಿದು ಬಂತು. ಉಳಿದ ರಾಜರುಗಳೆಲ್ಲ ಬಹಳ ಸಂತೋಷಗೊಂಡರು, ಪಾಂಡವರು ಬದುಕಿದ್ದಾರೆ, ಆ ಧರ್ಮಾತ್ಮರು ಬದುಕಿದ್ದಾರೆ ಎಂದು. ಆದರೆ ಈ ದುರ್ಯೋಧನಾದಿಗಳಿಗೆ ಬಹಳ ನಿರಾಸೆಯಾಯಿತು. ಅವರು ಹೇಗಿದ್ದರೂ ಪಾಂಡವರು ಅರಗಿನ ಅರಮನೆಯಲ್ಲಿ ಭಸ್ಮವಾದರು ಎಂದು ಬಹಳ ನೆಮ್ಮದಿಯಾಗಿದ್ದರು. ಅವರಿಗೆ ಇದು ಒಂದು ದೊಡ್ಡ ಆಘಾತವಾದಂತೆ ಆಯಿತು. ಜೊತೆಗೆ ಪಾಂಡವರು ಬದುಕಿರುವುದು ಮಾತ್ರವೇ ಅಲ್ಲದೆ ದ್ರೌಪದಿಯನ್ನು ವಿವಾಹವಾಗಿರುವುದು, ದ್ರುಪದನಂತ ಮಹಾರಾಜನ ಸಖ್ಯ ಅವರಿಗೆ ದೊರಕಿರುವುದು ಮತ್ತು ಅವನ ಮಗ ಬಂಧು ಬಳಗದವರ ಸಹಾಯವೂ ದೊರಕಿರುವುದು, ಇದನ್ನೆಲ್ಲ ಕೇಳಿ ದುರ್ಯೋಧನನಿಗೆ ನಿರಾಸೆಯ ಜೊತೆಗೆ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ಕಿಚ್ಚು, ನಂತರ ಸ್ವಲ್ಪ ಮಟ್ಟಿನ ಭಯವೂ ಇಣುಕಿತು. ಅವರು ಮರಳಿ ಹಸ್ತಿನಾಪುರಕ್ಕೆ ಬಂದರು. ವಿದುರನಿಗೂ ಗೂಢಚಾರರಿಂದ ಮೊದಲೇ ಈ ವಿಷಯ ತಿಳಿದು ಬಂದಿತ್ತು. ವಿದುರ ಧೃತರಾಷ್ಟ್ರನ ಬಳಿ ಹೋದವನೇ, ಮಹಾರಾಜ, ಕುರು ರಾಜಕುಮಾರರು ಅಭ್ಯುದಯವನ್ನು ಹೊಂದುತ್ತಿದ್ದಾರೆ ಎಂದು ಅರಿಕೆ ಮಾಡಿ. ಆಗ ಧೃತರಾಷ್ಟ್ರ ದುರ್ಯೋಧನನೇ ದ್ರೌಪದಿಯನ್ನು ವರಿಸಿದ್ದಾನೆ ಎಂದು ಸಂಭ್ರಮಗೊಂಡ, ಭ್ರಾಂತಿಗೊಂಡ. ಅವನು ಹೇಳಿದ, ದ್ರೌಪದಿಗೆ ರತ್ನಾಭರಣಗಳನ್ನು ಕೊಟ್ಟು ಆಕೆಯನ್ನು ಆದರದಿಂದ ಕರೆತನ್ನಿ ಎಂದ. ಆಗ ವಿದುರ ಹೇಳಿದ, ಮಹಾರಾಜ, ದ್ರೌಪದಿ ಪಾಂಡವರನ್ನು ವರಿಸಿದಳು, ಪಾಂಡವರು ಬದುಕಿದ್ದಾರೆ, ಕುಶಲದಿಂದಿದ್ದಾರೆ, ಕ್ಷೇಮದಿಂದಲೂ ಇದ್ದಾರೆ. ಅವರು ದ್ರುಪದನ ಗೌರವ ಆದರಗಳಿಗೆ ಪಾತ್ರರಾಗಿದ್ದಾರೆ ಎಂದು ನುಡಿದ. ಇದನ್ನು ಕೇಳಿದ ಧೃತರಾಷ್ಟ್ರನಿಗೂ ಆಘಾತವಾಯಿತು. ಮನಸ್ಸಿನಲ್ಲಿ ಕೋಲಾಹಲವೇ ಎದ್ದಿತು. ಆದರೆ ಧೃತರಾಷ್ಟ್ರ ಇದನ್ನು ತನ್ನ ಮುಖದ ಭಾವನೆಗಳು ತೋರದಂತೆ ಎಚ್ಚರಿಕೆ ವಹಿಸಿದ. ನಂತರ ವಿದುರನೊಂದಿಗೆ ನುಡಿದ, ವಿದುರ, ಇದನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಪಾಂಡವರು ಬದುಕಿದ್ದಾರೆ ಮತ್ತು ಕುಶಲದಿಂದಿದ್ದಾರೆ. ನನಗೆ ಪಾಂಡುವಿನ ಮಕ್ಕಳು ಎಂದರೆ ಬಹಳ ಪ್ರೀತಿ. ದ್ರುಪದನ ಸಖ್ಯ ದೊರೆತಿದ್ದು ಬಹಳ ಒಳ್ಳೆಯದಾಯಿತು ಎಂದು ನುಡಿದ. ಅದೇ ಸಮಯಕ್ಕೆ ದುರ್ಯೋಧನ ಮತ್ತು ಕರ್ಣರು ಒಳಗೆ ಬಂದಿದ್ದರು. ವಿದುರ ಮಹಾರಾಜನಿಗೆ ಹೇಳಿದ, ಮಹಾರಾಜ, ನಿನ್ನ ಯೋಚನೆಗಳು ಯಾವಾಗಲೂ ಇದೇ ರೀತಿ ಇರಲಿ ಎಂದು ನುಡಿದು ಹೊರಗೆ ಹೊರಟು ಹೋದ. ದುರ್ಯೋಧನ ತನ್ನ ತಂದೆಯ ಮೇಲೆ ಅಸಮಾಧಾನದಿಂದ ಕೇಳಿದ, ಅಪ್ಪ, ಇದೇನು ನೀನು ಹೇಳುತ್ತಿರುವುದು? ನಮಗೆ ಈಗ ಅವರು ಬದುಕಿ ಬಂದಿರುವುದೇ ದೊಡ್ಡ ಸಂಕಟವಾಗಿದೆ. ನಾವು ಅವರ ಬಲವನ್ನು ಮುರಿಯಲು ನೋಡುತ್ತಿದ್ದರೆ ನೀನು ಇನ್ನೊಂದು ರೀತಿಯ ಮಾತುಗಳನ್ನು ಆಡುತ್ತಿರುವೆಯಲ್ಲ, ಏನಿದು ಎಂದ. ಆಗ ಧೃತರಾಷ್ಟ್ರ ನುಡಿದ, ಮಗು, ನನಗೆ ನಿನ್ನ ಆಲೋಚನೆಯೇ ಇದೆ, ಆದರೆ ನಾನು ಅದನ್ನು ವಿದುರನ ಎದುರಿಗೆ ಪ್ರಕಟಿಸುವ ಹಾಗಿಲ್ಲ. ಹಾಗಾಗಿ ನಾನು ಪಾಂಡವರ ಗುಣಗಳನ್ನು ಹೊಗಳುವ ಕೆಲಸವನ್ನೇ ವಿದುರನ ಎದುರಿಗೆ ಮಾಡುತ್ತಿರುತ್ತೇನೆ ಎಂದು ನುಡಿದ. ಈಗ ನೀನು ಮತ್ತು ರಾಧೇಯ ಇಬ್ಬರು ಏನು ಯೋಚನೆ ಮಾಡಿದ್ದೀರಿ ಹೇಳಿ ಎಂದ. ದುರ್ಯೋಧನನೆಂದ. ಮತ್ತೆ ದುರ್ಯೋಧನ ಅದೇ ಕಪಟ ಬುದ್ಧಿಯನ್ನೇ ತೋರಿಸುವ ಮಾತುಗಳನ್ನು ಆಡಿದ. ದುರ್ಯೋಧನನೆಂದ, ಕುಶಲರಾದ ಬ್ರಾಹ್ಮಣರನ್ನು ಕಳುಹಿಸಿ ಆ ಐವರಲ್ಲಿ ಒಡಕನ್ನು ಉಂಟು ಮಾಡಲು ಪ್ರಯತ್ನಿಸಬಹುದೇನೋ, ಅಥವಾ ದ್ರುಪದನಿಗೆ ಅಪಾರವಾದ ಐಶ್ವರ್ಯವನ್ನು ಕೊಟ್ಟು ದ್ರುಪದ ಮತ್ತು ಅವನ ಮಕ್ಕಳು ಸಂಬಂಧಿಗಳು ಈ ಯುಧಿಷ್ಠಿರನನ್ನು ಬಿಟ್ಟು ಬಿಡುವಂತೆ ಮಾಡಲು ಪ್ರಯತ್ನಿಸಬಹುದೇನೋ, ಅಥವಾ ದ್ರೌಪದಿಗೆ ಬಹಳ ಗಂಡಂದಿರಿರುವುದರಿಂದ ಅವರವರಲ್ಲಿ ಒಡಕು ತರಬಹುದೇನೋ, ದ್ರೌಪದಿಯ ಮೇಲೆ ದೋಷಾರೋಪಣೆ ಮಾಡಬಹುದೇನೋ, ಅಥವಾ ಕೆಲವು ಸುಂದರಿಯರಾದ ಕನ್ಯೆಯರನ್ನು ಕಳುಹಿಸಿ ಪಾಂಡವರನ್ನು ಆಕರ್ಷಿಸಿ ಈ ದ್ರೌಪದಿ ಬೇಸರಗೊಳ್ಳುವಂತೆ ಮಾಡಬಹುದೋ ಏನೋ, ಅಥವಾ ಆ ಭೀಮನನ್ನು ಕುತಂತ್ರದಿಂದ ಏನಾದರೂ ಮಾಡಿ ಕೊಲ್ಲಿಸಿದರೆ ಅವರು ರಾಜ್ಯವನ್ನು ಕೇಳಲು ಬರುವುದಿಲ್ಲ. ಅರ್ಜುನ ಭೀಮನ ಬಲವಿಲ್ಲದಿದ್ದರೆ ಅಜೇಯನಾಗುವುದಿಲ್ಲ. ಈ ಕರ್ಣನ ಕಾಲಕ್ಕಿಂತ ಕಸಕ್ಕಿಂತ ಅವನು ಕೆಳಗೆ ಬರುತ್ತಾನೆ.
ಹಾಗಾಗಿ ಅವರು ಬರುವುದಿಲ್ಲ. ಹೀಗೂ ಮಾಡಬಹುದೇನೋ? ಅಥವಾ ಅವರಿಗೆ ಮರಳಿ ಬರುವಂತೆ ಹೇಳಿ ದಾರಿಯಲ್ಲಿ ನಮಗೆ ಬೇಕಾದವರಿಂದ ಅವರನ್ನು ಕೊಲ್ಲಿಸಿ ಬಿಡಬಹುದೇನೋ? ನೋಡಿ, ಇಷ್ಟು ಯುಕ್ತಿಗಳನ್ನು ನಾನು ಹೇಳಿದ್ದೇನೆ. ಇದನ್ನು ಆದಷ್ಟು ಬೇಗನೆ ನಾವು ಮಾಡಬೇಕು. ದ್ರುಪದನ ವಿಶ್ವಾಸ ಅವರ ಮೇಲೆ ಹೆಚ್ಚಾಗಿ ಬೆಳೆಯುವುದಕ್ಕಿಂತ ಮುಂಚೆಯೇ ಇದನ್ನು ಕಾರ್ಯಗತಗೊಳಿಸಬೇಕಾಗಿದೆ ಎಂದ ದುರ್ಯೋಧನ ಮತ್ತು ಕರ್ಣನ ಕಡೆಗೆ ತಿರುಗಿ ಕೇಳಿದ, ಈಗ ನಾನು ಹೇಳಿದ್ದು ಯುಕ್ತವೋ ಅಯುಕ್ತವೋ ಮಿತ್ರ, ನೀನು ಹೇಳು ಎಂದ. ಅದಕ್ಕೆ ಕರ್ಣ ನುಡಿದ, ಮಿತ್ರ, ನೀನು ಹೇಳಿದ್ದು ನನಗೆ ಸರಿ ಕಾಣಿಸುತ್ತಿಲ್ಲ. ಏಕೆಂದರೆ ಅವರು ಇನ್ನೂ ರೆಕ್ಕೆ ಬಲಿಯದ ಹಕ್ಕಿ ಮರಿಯಂತೆ. ಈ ಹಸ್ತಿನಾಪುರದಲ್ಲಿ ಇದ್ದಾಗಲೇ ಅವರನ್ನು ನಿಗ್ರಹಿಸುವುದಕ್ಕೆ ನಮ್ಮ ಕೈಯಿಂದ ಆಗಲಿಲ್ಲ. ಈಗ ಅವರ ರೆಕ್ಕೆಗಳು ಬಲಿತು ಬಲಾಢ್ಯರಾಗಿ ಬೇರೆ ದೇಶದಲ್ಲಿ ಇದ್ದಾರೆ. ಅವರನ್ನು ನಾವು ಏನು ಮಾಡುವುದಕ್ಕೆ ಸಾಧ್ಯ? ದ್ರೌಪದಿಯೋ ಅವರು ಬಡವರಾಗಿದ್ದಾಗಲೇ, ಅಂದರೆ ಬ್ರಾಹ್ಮಣರೆಂದು ಇದ್ದಾಗಲೇ ಅವರನ್ನು ಮೆಚ್ಚಿಕೊಂಡು ವಿವಾಹವಾದಳು. ಈಗ ದ್ರೌಪದಿ ಅವರನ್ನು ಹೇಗೆ ತಿರಸ್ಕರಿಸುತ್ತಾಳೆ? ಜೊತೆಗೆ ಅವರೆಲ್ಲರಿಗೂ ದ್ರೌಪದಿ ಒಬ್ಬಳೇ ಹೆಂಡತಿ, ಅವರಲ್ಲಿ ಒಡಕು ಮಾಡುವುದು ಸಾಧ್ಯವೇ ಇಲ್ಲ. ಪಾಂಡವರಿಗೆ ಬೇರೆ ವ್ಯಸನಗಳೂ ಸಹ ಇಲ್ಲ. ದ್ರುಪದ ಮಹಾಗುಣವಂತ ಇದ್ದಾನೆ. ಅವನಿಗೆ ಈ ಧನ ಲೋಭ, ಧನದಾಸೆಗೆ ಆ ದ್ರುಪದ ಬೀಳುವುದಿಲ್ಲ. ಅವನ ಮಗನು ಒಳ್ಳೆಯ ನಡತೆಯುಳ್ಳವನು, ಪಾಂಡವರಲ್ಲಿ ಅನುರಕ್ತನಾಗಿದ್ದಾನೆ. ಹಾಗಾಗಿ ಇದೂ ಸಹ ಸಾಧ್ಯವಿಲ್ಲ. ಇವಾವುದೂ ಸಾಧ್ಯವಿಲ್ಲ. ಆದರೆ ಒಂದು ಸಾಧ್ಯವಿದೆ, ಅವರನ್ನು ಪರಾಕ್ರಮದಿಂದ ಅದುಮಿ ಬಿಡಬಹುದು. ನಾವು ಚತುರಂಗ ಬಲದ ಸೇನೆಯೊಂದಿಗೆ ಅವರ ಮೇಲೆ ಈಗಲೇ ದಾಳಿ ಮಾಡಬೇಕು. ಆ ದ್ರುಪದ ಮತ್ತು ಅವನ ಮಗ ದೃಷ್ಟದ್ಯುಮ್ನ ಪಾಂಡವರ ಪರವಾಗಿ ಬೇರೆಯವರೊಂದಿಗೆ ಸೇನೆಯನ್ನು ಸೇರಿಸುವುದಕ್ಕೆ ಮುಂಚೆಯೇ ಮತ್ತು ಆ ಕೃಷ್ಣ ಯಾದವಿ ಸೈನ್ಯವನ್ನು ಇವರ ಜೊತೆ ಸೇರಿಸುವುದಕ್ಕೆ ಮುಂಚೆಯೇ ನಾವು ಅವರ ಮೇಲೆ ದಾಳಿ ಮಾಡಿ ಅವರನ್ನು ಸೆರೆ ಹಿಡಿಯಬೇಕು. ಏಕೆಂದರೆ ವೀರರಿಗೆ, ಕ್ಷತ್ರಿಯರಿಗೆ ಪರಾಕ್ರಮವೇ ಸ್ತುತ್ಯವಾದ ಗುಣ, ಶೂರರಿಗೆ ಪರಾಕ್ರಮವೇ ಸ್ವಧರ್ಮವಾಗಿದೆ.
ಹಾಗಾಗಿ ದೇವೇಂದ್ರ ಮೂರು ಲೋಕಗಳನ್ನು ಗೆದ್ದಿದ್ದು ಪರಾಕ್ರಮದಿಂದಲೇ, ಭರತ ಈ ಭೂಮಿಯನ್ನು ಗೆದ್ದಿದ್ದು ಪರಾಕ್ರಮದಿಂದಲೇ. ಹಾಗಾಗಿ ನಾವು ಆದಷ್ಟು ಬೇಗ ಚತುರಂಗ ಬಲದ ಸೇನೆಯೊಂದಿಗೆ ಹೋಗಿ ಅವರನ್ನು ಹಿಡಿದು ಈ ಹಸ್ತಿನಾಪುರಕ್ಕೆ ಕರೆತರೋಣ. ಇದು ಬಿಟ್ಟರೆ ನನಗೆ ಬೇರೆ ಅನ್ಯ ಮಾರ್ಗವು ಕಾಣುತ್ತಿಲ್ಲ ಎಂದು ಕರ್ಣ ನುಡಿದ. ಧೃತರಾಷ್ಟ್ರನಿಂದ, ಕರ್ಣ, ನೀನು ಪ್ರಾಜ್ಞ ಮತ್ತೆ ಅಸ್ತ್ರಗಳನ್ನು ತಿಳಿದವನು, ಅಸ್ತ್ರಜ್ಞ. ಹಾಗಾಗಿ ಈ ವೀರನ ಮಾತುಗಳನ್ನು ನೀನು ಆಡುತ್ತಿರುವೆ, ಇದು ನಿನಗೆ ಯುಕ್ತವಾಗಿದೆ. ಭೀಷ್ಮ, ದ್ರೋಣ, ವಿದುರರು ಏನು ಹೇಳುತ್ತಾರೋ ಕೇಳೋಣ ಎಂದ. ಧೃತರಾಷ್ಟ್ರ ಭೀಷ್ಮ, ದ್ರೋಣ ಮತ್ತು ವಿದುರರನ್ನು ಕರೆಯಿಸಿದ. ಇದೇ ವಿಚಾರವಾಗಿ ಪ್ರಸ್ತಾಪನೆ ಮಾಡಿದ. ಭೀಷ್ಮರು ಅಂದರು, ಧೃತರಾಷ್ಟ್ರ, ನೀನು ಈ ಯುದ್ಧವನ್ನು ಪಾಂಡವರೊಂದಿಗೆ ಮಾಡುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನನಗೆ ನೀನು ಹೇಗೆಯೋ ಅದೇ ರೀತಿ ಪಾಂಡುವೂ ಸಹ. ನನಗೆ ಗಾಂಧಾರಿಯ ಮಕ್ಕಳು ಹೇಗೋ ಅದೇ ರೀತಿ ಪಾಂಡವರ ಮಕ್ಕಳು ಸಹ. ಈ ಪಾಂಡವರು ನನಗೆ ಹೇಗೆ ರಕ್ಷಣೆಗೆ ಅರ್ಹರೋ ಅದೇ ರೀತಿ ನಿನಗೂ ಅವರು ರಕ್ಷಣೆಗೆ ಅರ್ಹರಾಗಿದ್ದಾರೆ. ಆದ್ದರಿಂದ ಯುದ್ಧ ಬೇಡವೇ ಬೇಡ, ಅವರೊಂದಿಗೆ ಸಂಧಿ ಮಾಡಿಕೋ. ಈ ದುರ್ಯೋಧನ ತನಗೆ ರಾಜ್ಯ ಧರ್ಮದಿಂದ ಬಂದಿದೆ ಎಂದು ಭಾವಿಸಿದ್ದಾನೆ. ಅದು ಸರಿಯೇ, ಅವನಿಗೂ ಧರ್ಮದಿಂದಲೇ ರಾಜ್ಯ ಬಂದಿದೆ. ಆದರೆ ನನ್ನ ಭಾವನೆ, ಈ ಪಿತ್ರಾರ್ಜಿತವಾಗಿ ಪಾಂಡವರಿಗೆ ಅವನಿಗಿಂತ ಮುಂಚೆಯೇ ಈ ರಾಜ್ಯ ಅವರಿಗೂ ಸಹ ಬಂದಿದೆ. ಹಾಗಾಗಿ ಅವರಿಗೆ ಇದರಲ್ಲಿ ಪಾಲಿದೆ. ಹಾಗಾಗಿ ನೀನು ಅರ್ಧ ರಾಜ್ಯವನ್ನು ಅವರಿಗೆ ಮಧುರವಾದ ದಾರಿಯಲ್ಲಿ, ಸರಿಯಾದ ದಾರಿಯಲ್ಲಿ ಅದನ್ನು ಕೊಡು. ಈಗ ಇದನ್ನು ಮಾಡದಿದ್ದರೆ ನಿನಗೆ ಕಳಂಕ ಬರುತ್ತದೆ, ನಿನ್ನ ಕೀರ್ತಿಗೆ ಧಕ್ಕೆ ಬರುತ್ತದೆ. ಪುರುಷನಿಗೆ ಕೀರ್ತಿಯೇ ಮುಖ್ಯ. ಕೀರ್ತಿಯೇ ಇಲ್ಲದಿದ್ದರೆ ಅವರ ಬಾಳು ವ್ಯರ್ಥ. ಕೀರ್ತಿ ಇಲ್ಲದಿದ್ದರೆ ಮನುಷ್ಯ ಬದುಕಿದ್ದರೂ ಶವವಾಗಿದ್ದಂತೆ. ನಮ್ಮ ಕುರುಕುಲಕ್ಕೆ ಕೀರ್ತಿ ನಮ್ಮ ಪೂರ್ವಿಕರಿಂದ ಬಹಳ ಹಿಂದಿನಿಂದಲೇ ಬರುತ್ತಿದೆ. ಅದಕ್ಕೆ ನಾವು ಅನುರೂಪರಾಗಿರಬೇಕು. ಆ ಪಾಪಿ ಪುರೋಚನನ ಉದ್ದೇಶ ಅದೃಷ್ಟವಶಾತ್ ನೆರವೇರಲಿಲ್ಲ. ಜನ ಆ ಪುರೋಚನನನ್ನು ಬೈಯುವುದಕ್ಕಿಂತ ಹೆಚ್ಚಾಗಿ ಲೋಕ ನಿನ್ನನ್ನು ಬೈಯುತ್ತಾ ಇದೆ. ಇದರಿಂದ ಈ ಪಾಂಡವರು ಬದುಕಿರುವುದರಿಂದ ನಿನಗೆ ಒಂದು ಪಶ್ಚಾತ್ತಾಪದ ಕಾರ್ಯವನ್ನು ಮಾಡುವ ಅವಕಾಶ ಈಗ ನಿನಗೆ ಬಂದಿದೆ. ಆದ್ದರಿಂದ ಅವರಿಗೆ ರಾಜ್ಯವನ್ನು ಕೊಡು. ಪಾಂಡವರು ಜೀವದಿಂದ ಇರುವವರೆಗೆ ದೇವೇಂದ್ರನೇ ಬಂದರೂ ಅವರ ಪಿತ್ರಾರ್ಜಿತವಾದ ಆಸ್ತಿಯನ್ನು ಅವರಿಂದ ಕಸಿದುಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಅವರು ಒಮ್ಮನಸ್ಸಿನಿಂದ ಬಾಳುತ್ತಿದ್ದಾರೆ, ಧರ್ಮದಿಂದ ಬಾಳುತ್ತಿದ್ದಾರೆ. ಅವರಿಗೆ ಪಾಲಿದ್ದ ಈ ರಾಜ್ಯದಿಂದ ಅವರನ್ನು ಹೊರದೂಡಿರುವುದೇ ಅಧರ್ಮ. ನಾನು ಹೇಳುತ್ತೇನೆ ಕೇಳು, ನಿನಗೆ ಹಿತವಾದದ್ದು, ನಿನಗೆ ಧರ್ಮವಾದದ್ದು ಮತ್ತು ನನಗೆ ಪ್ರಿಯವಾದದ್ದನ್ನು ನೀನು ಮಾಡಬೇಕೆಂದರೆ ಅವರನ್ನು ಕರೆಸಿ ಅರ್ಧ ರಾಜ್ಯವನ್ನು ಅವನಿಗೆ ಕೊಡು ಧೃತರಾಷ್ಟ್ರ ಎಂದು ಭೀಷ್ಮರು ನುಡಿದರು. ದ್ರೋಣರನ್ನು ಧೃತರಾಷ್ಟ್ರ ಕೇಳಿದ. ಆಗ ದ್ರೋಣರು ಹೇಳಿದರು, ಮಂತ್ರಾಲೋಚನೆಗೆಂದು ಕರೆಸಿಕೊಂಡ ಮೇಲೆ ಒಬ್ಬರಿಗೆ ಹಿತವಾದದ್ದನ್ನು, ಧರ್ಮವಾದದ್ದನ್ನು, ಶ್ರೇಯಸ್ಕರವಾದದ್ದನ್ನು ನುಡಿಯುವುದು ಲೇಸು ಎಂದು ತಿಳಿದವರು ಹೇಳುತ್ತಾರೆ. ಮಹಾತ್ಮರಾದ ಭೀಷ್ಮರು ಏನು ಹೇಳಿದ್ದರೋ ಅದನ್ನು ನಾನು ಅನುಮೋದಿಸುತ್ತೇನೆ. ಆದಷ್ಟು ಶೀಘ್ರವಾಗಿ ಒಬ್ಬರು ಮಧುರವಾಗಿ ಮಾತನಾಡಬಲ್ಲಂತ, ಪ್ರಿಯವಾಗಿ ಹಿತವಾಗಿ ನುಡಿಯಬಲ್ಲವರನ್ನು ದ್ರುಪದನ ಪಾಂಚಾಲ ನಗರಕ್ಕೆ ಕಳುಹಿಸಿಕೊಡು ಮಹಾರಾಜ. ಅವರು ಅಲ್ಲಿ ಸ್ವರ್ಣಾಭರಣಗಳೊಂದಿಗೆ ಮುತ್ತು ರತ್ನಗಳೊಂದಿಗೆ ಅಲ್ಲಿಗೆ ಹೋಗಲಿ. ಹೋಗಿ ದ್ರುಪದ ಮತ್ತು ಅವನ ಮಗ ದೃಷ್ಟದ್ಯುಮ್ನನೊಡನೆ ನಿಮ್ಮ ಜೊತೆಗೆ ಸಂಬಂಧವಾಗಿದ್ದು, ದ್ರೌಪದಿಯನ್ನು ಪಾಂಡವರು ವಿವಾಹವಾಗಿದ್ದು ನಮಗೆ ಅಭ್ಯುದಯವಾಯಿತು. ದುರ್ಯೋಧನ ಮತ್ತು ಧೃತರಾಷ್ಟ್ರನಿಗೆ ಬಹಳ ಸಂತೋಷವಾಯಿತು ಎಂದು ಮತ್ತೆ ಮತ್ತೆ ಹೇಳಲಿ. ಜೊತೆಗೆ ಪಾಂಡವರಿಗೆ ಮತ್ತೆ ಮತ್ತೆ ಸಮಾಧಾನ ತರುವಂತಹ ಮಾತುಗಳನ್ನು ಆಡಲಿ. ಪಾಂಡವರು ಸಮಾಧಾನ ಹೊಂದಿದ ಮೇಲೆ ಇವೆಲ್ಲವೂ ಆದ ನಂತರ ಅವರನ್ನು ಹಸ್ತಿನಾಪುರಕ್ಕೆ ಆಹ್ವಾನಿಸಲಿ. ಅವರು ಬರಲು ಒಪ್ಪಿದರೆ ದುಶ್ಯಾಸನ, ವಿಕರ್ಣ ಇವರುಗಳು ಒಂದು ಶುಭ ಪರಿವಾರದೊಡನೆ ಅಲ್ಲಿಗೆ ಹೋಗಿ ಅವರನ್ನು ಹಿತವಾಗಿ ಕರೆದುಕೊಂಡು ಬರಲಿ. ಅವರು ಬಂದ ನಂತರ ಎಲ್ಲರೊಡನೆ ಅವರು ತಮ್ಮ ತಮ್ಮ ಪಿತ್ರಾರ್ಜಿತವಾದ ರಾಜ್ಯವನ್ನು ಅನುಭವಿಸಲಿ. ಅವರಿಗೆ ಮಹಾತ್ಮ ಭೀಷ್ಮರು ಹೇಳಿದಂತೆ ಅರ್ಧ ರಾಜ್ಯವನ್ನು ಕೊಡುವುದೇ ಲೇಸು ಎಂದು ದ್ರೋಣರು ನುಡಿದರು. ಇದಾದ ನಂತರ ವಿದುರ ತನ್ನ ನೀತಿಯೊಡನೆ ಏನನ್ನು ಮಹಾರಾಜನಿಗೆ ಹೇಳಿದರು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.